Hi friends, L K Study Circle YouTube ಚಾನಲ್ಗೆ ಸ್ವಾಗತ. ವೀಕ್ಷಕರಿಂದು ಪಿ ಎಸ್ ಎಕ್ಸಾಮ್ಗೆ ಪಿ ಎಸ್ ಐ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಹೋಗ್ತಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಎಸ್ ಐ ಆಕಾಂಕ್ಷಿಗಳಿಗೆಲ್ಲ ಒಂದು ರೀತಿ ತಲೆನೋವಾಗಿತ್ತು. ಯು ಪಿ ಎಸ್ ಸಿ ಎಕ್ಸಾಮ್ನ ಮೇಯ್ನ್ ಮೇಯ್ನ್ ಪ ಮುಖ್ಯ ಪರೀಕ್ಷೆಯೂ ಕೂಡ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಡೆಸಲಿಕ್ಕೆ ಯು ಪಿ ಎಸ್ ಸಿ ನಿರ್ಧಾರ ಮಾಡಿರೋದ್ರಿಂದ, ಸೊ ಕರ್ನಾಟಕ ಸರ್ಕಾರದಿಂದನೂ ಕೂಡ ಪಿ ಎಸ್ ಐ ಎಕ್ಸಾಮನ್ನು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನಿಗದಿಪಡಿಸಲಾಗಿತ್ತು. ಬಟ್ ಇದಕ್ಕೆ ಸಂಬಂಧಪಟ್ಟಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಅಭಿಯಾನ ಕೂಡ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಗೃಹ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ ಅವ್ರಿಗೂ ಕೂಡ ಮಾಹಿತಿ ಹೋಗಿತ್ತು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಇಪ್ಪತ್ತೆರಡರಂದು ನಡೆಸಲ ನಡೆಸಲು ತೀರ್ಮಾನಿಸಿದ್ದಂತಹ ಪಿ ಎಸ್ ಐ ಪರೀಕ್ಷೆಯನ್ನು ಮುಂದೂಡಲಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಫಸ್ಟ್ ಅವರು ಸೆಪ್ಟೆಂಬರ್ ಇಪ್ಪತ್ತೆಂಟು ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು. ಬಟ್ ಈ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಕೆಲವು ಯು ಪಿ ಎಸ್ ಸಿಯ ಪರೀಕ್ಷೆಗಳು ಇರೋದ್ರ ಇರುವ ಕಾರಣದಿಂದ ಮುಂದಿನ ದಿನಾಂಕವನ್ನು ನಿಗದಿಪಡಿಸಿ ಗೋ ಅದನ್ನ ಪತ್ರಿಕಾ ಪ್ರಕಟಣೆ ಅಥವಾ ಒಂದು ರೀತಿಯಾಗಿರ್ತಕ್ಕಂಥ ಕೆ ಇ ಎಂದಾದ ಅದು ವೆಬ್ಸೈಟ್ ಮುಖಾಂತರ ಅಧಿಕೃತಗೊಳಿಸಲಾಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಮುಖಾಂತರ ಪಿ ಎಸ್ ಇದೊಂದು ರೀತಿ ಒಳ್ಳೆಯ ಸದಾವಕಾಶ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ.
I ಪರೀಕ್ಷೆಯ ಮುಂದೂಡಲಾಗಿದೆ ಅಂತ ಹೇಳ್ಬೋದು.
ಪಿ ಎಸ್ ಐ ಯಾರೆಲ್ಲ ಪಿ ಎಸ್ ಐ ಆಕಾಂಕ್ಷಿಗಳಿದ್ರೋ ನಿಮಗೆ ಇನ್ನು ಹೆಚ್ಚಿನ ತಯಾರಿಗೆ ಅವಕಾಶವನ್ನು ಸಿಗ್ತಾ ಇದೆ. ಈ ಮುಖಾಂತರ ಇನ್ನು ಹೆಚ್ಚಿನ ತಯಾರಿ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಒಂದು ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಪ್ರತಿ ಬಾರಿ ಕೂಡ ಪರೀಕ್ಷೆ ಆದಾಗ ಕೂಡ ಎಕ್ಸಾಮ್ ಆದ ನಂತರ ಸೊ ನನಗೆ ಪ್ರಿಪ್ರೇಷನ್ಗೆ ಟೈಮ್ ಸಿಗಲಿಲ್ಲ, ಅದು ಆ ಆ ಒಂದು ಪ್ರಶ್ನೆ ಬರೀಲಿಲ್ಲ, ಈ ಪ್ರಶ್ನೆ ಬರೀಲಿಲ್ಲ ಅನ್ನುವಂತಹ ಒಂದು ಗೊಂದಲ ಬೇಡ. ಇರುವಂತಹ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ ಇರಿ ಸ್ನೇಹಿತರೆ. ಈ ಮುಖಾಂತರ ಎಲ್ಲ ಎಕ್ಸಾಮ್ ಅಪ್ಡೇಟ್ಗಳನ್ನ ತಿಳ್ಕೊಳ್ಳೋಕೆ ತುಂಬ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಮುಖಾಂತರ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರೇನೂ L K Study Circle YouTube channel subscribe ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank.